So called celebrity reel star Sonu Srinivas ಗೌಡರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಸನ್ನಿ ಲಿಯೋನ್ ಅವರು ಆ ಜಗತ್ತಿನಿಂದ ಹೊರಬಂದ ಮೇಲೆ ತಾವು ಒಂದು ಒಳ್ಳೆ ಕೆಲಸ ಮಾಡಿದ್ರು. ಮಕ್ಕಳನ್ನ ದತ್ತು ತಗೊಂಡ್ರು, ಜೊತೆಗೆ ಅನಾಥ ಮಕ್ಕಳನ್ನ ಸಾಕಿದ್ರು. ಬಹುಶಃ ಈ ತರದ ವಿಚಾರಗಳಿಂದ ಏನಾದರೂ Sonu Srinivas Gowda ಇನ್ಸ್ಪೈರ್ ಆದ್ರು ಅಂತ ಕಾಣಿಸುತ್ತೆ. ನಾನು ಈ ಮಗುವನ್ನ ಇವಾಗ ದತ್ತು ತಗೊಳ್ತಾ ಇದ್ದೀನಿ ಅಂತ ವಿಡಿಯೋ ಮಾಡಿದ್ರು. ಜೊತೆಗೆ ಆ ಮಗುವನ್ನ ಇನ್ನೊಂದು ವಿಡಿಯೋ ಮಾಡಿ ಮನೆಗೆ ಕರ್ಕೊಂಡು ಬಂದ್ರು. ಕಾನೂನು ಪ್ರಕಾರ ಅವರು ದತ್ತು ತಗೊಂಡಿಲ್ಲ, ಅವರು ಹೋಗಿ ಅವರ ಅಪ್ಪ ಅಮ್ಮನ ಜೊತೆ ಮಾತಾಡಿ ಮಗುವನ್ನ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಇಪ್ಪತ್ಮೂರು ವರ್ಷದವರು ದತ್ತು ತಗೊಳಕ್ಕೆ ಬರಲ್ಲ. ಅದು ಎಷ್ಟು ದಿನ ಇರತ್ತೆ? ಆ ಹುಡುಗಿಯ ಅಂದ ಚಂದ ಇರುವವರೆಗೂ ಇರತ್ತೆ. ಅದಾದ್ಮೇಲೆ ಗತಿ ಏನು? ಆ ದತ್ತು ತಗೊಳ್ಳಿಕ್ಕೊಂದು ಮೊಟ್ಟ ಮೊದಲನೇದಾಗಿ ಅರ್ಜಿ ಸಲ್ಲಿಸ್ಬೇಕಲ್ಲ ಸರ್ಕಾರಕ್ಕೆ, ಆ ಅರ್ಜಿಯೇ ಬಂದಿಲ್ಲ ಅಲ್ಲಿ. ಇದು ಮಕ್ಕಳ ರಕ್ಷಣಾ ಕಾಯ್ದೆಯ ಪ್ರಕಾರ ಮಕ್ಕಳ ಮಾರಾಟ ಆಗತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸು ಮತ್ತೆ ಯೂಟ್ಯೂಬ್ಗೆ ಹಾಕೋದಕ್ಕೋಸ್ಕರ ಈ Sonu Srinivas Gowda ಆ ಮಗುವನ್ನ ಬಳಸ್ಕೊಂಡಿದ್ದಾರೆ. ಯಾರೋ ಒಬ್ರು ವಿಡಿಯೋದಲ್ಲಿ ಇದನ್ನ ನಾನು ದತ್ತು ತಗೊಂಡಿದ್ದೀನಿ ಅಂತ ತೋರ್ಸೋದಾದ್ರೆ ಯಾವ ಚಂದಕ್ಕೆ ಯಾವ ಖುಷಿಗೆ ಅದನ್ನ ದತ್ತು ತಗೋಬೇಕು? So called celebrity reel star Sonu Srinivas ಗೌಡರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಯಾಕೆ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಅವರು ಒಂದು ಮಗುವನ್ನ ದತ್ತು ತಗೊಂಡಿದ್ರು ಅನ್ನುವ ಕಾರಣಕ್ಕೆ. ಹಾಗಾದ್ರೆ ದತ್ತು ತಗೊಳ್ಳೋದು ಅಪರಾಧನ? ಯಾತಕ್ಕೋಸ್ಕರ ಆ ಹುಡುಗಿಯನ್ನ ಅರೆಸ್ಟ್ ಮಾಡಿದ್ದಾರೆ? ಜೊತೆಗೆ ದತ್ತು ತಗೊಳ್ಳೋದ್ರ ಜೊತೆಗೆ ಆ ಹುಡುಗಿ ಒಂದು ತಪ್ಪುಗಳ ಸರಮಾಲೆಯನ್ನೇ ಮಾಡಿದ್ದಾರೆ Sonu Srinivas Gowda. ಏನು ಆ ತಪ್ಪುಗಳ ಸರಮಾಲೆ? ಹಾಗಾದ್ರೆ ಕಾನೂನು ಇದಕ್ಕೆ ಏನ್ ಹೇಳುತ್ತೆ? ಜೊತೆಗೆ ಈಗ ಮುಂದೆ ಆಗಬಹುದಾದಂತಹ ಕ್ರಮಗಳು ಏನೇನು? Sonu Srinivas Gowda ಮುಂದೆ ಇರುವಂತಹ ದಾರಿಗಳೇನು ಮತ್ತೆ ಅವ್ರು ಏನ್ ತಪ್ಪು ಮಾಡಿದ್ರು? ಇದ್ರ ಬಗ್ಗೆ ಒಂದು ಡೀಟೇಲ್ಡ್ ಆದಂತಹ ವಿಡಿಯೋವನ್ನ ಮಾಡಬೇಕು ಅಂತ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ನಮಸ್ಕಾರ, ನನ್ನ ಹೆಸರು darshan aradhya. ಈಗ ಇವತ್ತು ಬೆಳಬೆಳಿಗ್ಗೆನೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂತು. ಏನಂದ್ರೆ Sonu Srinivas Gowda ಅವರು ಈ ಹಿಂದೆ ಯಾವ್ಯಾವ ವಿಚಾರಕ್ಕೆ ಸುದ್ದಿಯಾಗಿದ್ರು ಅನ್ನುವಂಥದ್ದು ತಮಗೆಲ್ಲ ಗೊತ್ತೇ ಇದೆ. ನಾನೀಗ ಮತ್ತೆ ಆ ವಿಷಯಗಳನ್ನೆಲ್ಲ ಹೇಳುವ ಅವಶ್ಯಕತೆ ಇಲ್ಲ. ಅದಾದ ನಂತರದಲ್ಲಿ ಅವರು ಒಂದು ಐಡಿಯಾವನ್ನು ಮಾಡ್ತಾರೆ. ತಮಗೆ ಬಂದಿರುವಂತಹ ಕೆಟ್ಟ ಹೆಸರು ಅಥವಾ ಏನು ಗಾಸಿಪ್ಸು ಅಥವಾ ಒಂದು ಅವ್ರ ಹಿಂದೆ ಇದ್ದಂಥ ಏನು ಒಂದು ಆರೋಪಗಳ ಸರಮಾಲೆ ಇತ್ತಲ್ಲ, ಇದರಿಂದ ಅವರು ತಪ್ಪಿಸ್ಕೊಳ್ಳಿಕ್ಕೆ ಅವರು ಒಂದು ಒಳ್ಳೆ ಕೆಲಸ ಮಾಡೋಣ ನಾನು ಅಂತ ತೀರ್ಮಾನ ಮಾಡ್ತಾರೆ. ಏನ ಒಳ್ಳೆ ಕೆಲಸ ಅಂತ ಅಂದ್ರೆ ಒಂದು ಮಗುವನ್ನ ದತ್ತು ತಗೊಳ್ಳೋದು. ನಿಮ್ಗೆ ಗೊತ್ತಿರಬಹುದು, ಆ ಇಡೀ ಇಂಡಿಯಾದಲ್ಲಿ ನೀಲಿ ಚಿತ್ರಗಳ ತಾರೆಯಾಗಿ ಇಡೀ ಜಗತ್ತಿನಾದ್ಯಂತ ಹೆಸರು ಮಾಡಿದಂತಹ ಸನ್ನಿ ಲಿಯೋನ್ ಸನ್ನಿ ಲಿಯೋನ್ ಅವರು ಆ ಜಗತ್ತಿನಿಂದ ಹೊರಬಂದ ಮೇಲೆ ತಾವು ಒಂದು ಒಳ್ಳೆ ಕೆಲಸ ಮಾಡಿದ್ರು. ಮಕ್ಕಳನ್ನ ದತ್ತು ತಗೊಂಡ್ರು, ಜೊತೆಗೆ ಅನಾಥ ಮಕ್ಕಳನ್ನ ಸಾಕಿದ್ರು. ಇದರಿಂದಾಗಿ ರೋ ಈ ಟ್ರೋಲ್ ಅವರು ಮತ್ತೆ ಬೇರೆ ಬೇರೆ ಕಡೆ ಎಲ್ಲ ಅವ್ರಿಗೆ ಎಷ್ಟೊಂದು ಒಳ್ಳೆ ಹೆಸರು ಬಂತು ಅಂದ್ರೆ ಜಗತ್ತಿನ ಕಣ್ಣಿಗೆ ಅವ್ರು ಹಂಗೆ ಕಂಡಿರ್ಬೋದು, ಬಟ್ ಅವರು ಮಹಾತಾಯಿ ಅಂತೆಲ್ಲ ಹೊಗಳಲಿಕ್ಕೆ ಆರಂಭ ಮಾಡಿದ್ರು. ಬಹುಶಃ ಈ ತರದ ವಿಚಾರಗಳಿಂದ ಏನಾದರೂ Sonu Srinivas Gowda ಇನ್ಸ್ಪೈರ್ ಆದ್ರು ಅಂತ ಕಾಣಿಸುತ್ತೆ. ನಾನು ಒಂದು ಮಗುವನ್ನ ದತ್ತು ತಗೊಂಡ್ಬಿಡೋಣ, ಅವರು ದೊಡ್ಡದಾಗ ಅಷ್ಟು ಮಕ್ಕಳು ತಗೊಂಡಿದ್ದಾರೆ, ನಾನು ಒಂದು ಮಗನಾದ್ರೂ ತಗೊಂಡು ನಾನು ಆ ಹೆಸರನ್ನ ಅಳಿಸ್ಕೊಳ್ಳೋಣ, ಈಗ ಬಂದಿದ್ದಂತಹ ಒಂದು ಕೆಟ್ಟ ಹೆಸರನ್ನ ಅಳಿಸ್ಕೊಳ್ಳೋಣ ಅನ್ನುವ ತೀರ್ಮಾನವನ್ನು ಮಾಡಿದ್ರು ಅಂತ ಅನ್ಸುತ್ತೆ. ಇದರ ಪರಿಣಾಮವಾಗಿ ಏನ್ ಮಾಡಿದ್ರು, ಒಂದು ಮಗುವನ್ನ ಎಕ್ಸ್ ಅಂತ ಇಟ್ಕೊಳ್ಳೋಣ, ಮಗುವಿನ ಹೆಸರನ್ನ ಹೇಳ್ಬಾರ್ದು, ಹಾಗಾಗಿ ಅವರು ಒಂದು ಮಗುವನ್ನ ಅವರ ಅಂದ್ರೆ ಒಂದು ಜೋಪಡಿಯಲ್ಲಿ ಒಂದು ಬಡ ಮಗುವನ್ನ, ಬಡ ತಂದೆ ತಾಯಿಗಳಿಗಿರುವಂತಹ ಮಗುವನ್ನ ಹೋಗಿ ನಾನು ಈ ಮಗುವನ್ನ ಇವಾಗ ದತ್ತು ತಗೊಳ್ತಾ ಇದ್ದೀನಿ ಅಂತ ವಿಡಿಯೋ ಮಾಡಿದ್ರು. ಜೊತೆಗೆ ಆ ಮಗುವನ್ನ ಇನ್ನೊಂದು ವಿಡಿಯೋ ಮಾಡಿ ಮನೆಗೆ ಕರ್ಕೊಂಡು ಬಂದ್ರು. ಆ ಮಗುಗೆ ಏನೇನೋ ಕೊಡಿಸಿದ್ರು, ಆಮೇಲೆ ಆ ಮಗು ಕೈಲಿ ಮಾತಾಡ್ಸಿದ್ರು, ಆ ಮಗುವನ್ನ ಶಾಪಿಂಗ್ ಮಾಡಿಸಿದ್ರು. ಈ ಮಗುನ ನಾನೇ ಜವಾಬ್ದಾರಿ, ಇನ್ಮೇಲೆ ಇದನ್ನ ನಾನೇ ಸಾಕ್ತೀನಿ, ನಾನೇ ಓದ್ತೀನಿ, ಎಲ್ಲ ಓದಿಸ್ತೀನಿ ಎಲ್ಲದನ್ನೂ ಹೇಳಿದ್ರು. ಇದೆಲ್ಲದೂ ಆದ ನಂತರ ಇವಾಗ ಇದ್ದಕ್ಕಿದ್ದಂಗೆ ಅರೆಸ್ಟ್ ಆದ್ರು. ಯಾಕೆ ಅರೆಸ್ಟ್ ಆದ್ರು? ಯಾಕೆ ಅಂತಂದ್ರೆ ನಂಬರ್ ಒನ್, ಮೊಟ್ಟ ಮೊದಲನೇದಾಗಿ ಅವ್ರು ಹೇಳ್ತಾರೆ ನಾನು ಈ ಮಗುವನ್ನ ಕಾನೂನು ಪ್ರಕಾರ ದತ್ತು ತಗೊಂಡಿದ್ದೀನಿ ಅಂತ. ಆದರೆ ಕಾನೂನು ಪ್ರಕಾರ ಅವರು ದತ್ತು ತಗೊಂಡಿಲ್ಲ. ಅವರು ಹೋಗಿ ಅವರ ಅಪ್ಪ ಅಮ್ಮನ ಜೊತೆ ಮಾತಾಡಿ ಮಗುವನ್ನ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಇದು ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ, ಕಾನೂನು ಪ್ರಕಾರ ದತ್ತು ತಗೊಳ್ಳುವಾಗ ಇಷ್ಟು ವಯಸ್ಸು ಅಂತ ಇರುತ್ತೆ. ಈಗ ನಾನು ದತ್ತು ತಗೊಳ್ತೀನಿ ಅಂದ್ರೆ ನನ್ನ ವಯಸ್ಸೆಷ್ಟು, ನನ್ನ ಆದಾಯ ಎಷ್ಟು, ನನಗೆ ಆ ಮಗುವನ್ನ ಕೊನೆಯವರೆಗೂ ನೋಡ್ಕೊಳ್ಳುವಷ್ಟು ಇನ್ಕಮ್ ಸ್ಟೆಬಿಲಿಟಿ ಇದೆಯಾ ಅನ್ನೋದನ್ನ ಚೆಕ್ ಮಾಡ್ತಾರೆ. ಈ Sonu Srinivas Gowda ಅವ್ರನ್ನ ಕೇಳಿದ್ರೆ ಅವ್ರ ವಯಸ್ಸನ್ನ ಇಪ್ಪತ್ಮೂರು ಅಂತ ಹೇಳ್ಕೊಳ್ತಾರೆ. ಇಪ್ಪತ್ಮೂರು ವರ್ಷದವರು ದತ್ತು ತಗೊಳ್ಳೋಕೆ ಬರಲ್ಲ. ದತ್ತು ತಗೋಬೇಕು ಅಂದ್ರೆ ಕನಿಷ್ಠ ವಯಸ್ಸು ಇಪ್ಪತ್ತೈದು ಆಗಿರ್ಬೇಕು. Sonu Srinivas Gowda ಅವರಿಗೆ ಇಪ್ಪತ್ಮೂರು ವರ್ಷ ವಯಸ್ಸಂತೆ. ಅವರು ಕಾನೂನು ಪ್ರಕಾರ ದತ್ತು ತಗೊಳಕ್ ಆಗಲ್ಲ. ಅವ್ರು ದತ್ತು ತಗೊಂಡ್ರೆ ಈಗ ಬಾಲ್ಯ ವಿವಾಹ ಮಾಡ್ಕೊಂಡ್ರೆ ಏನೆಲ್ಲ ಆಗುತ್ತಲ್ಲ ಹಾಗಾಗುತ್ತೆ. ಈಗ ದತ್ತು ತಗೊಳ್ಳಿಕ್ಕೆ ಅವರಿಗೆ ಇದೇ ಇಲ್ಲ, ಎಲಿಜಿಬಿಲಿಟಿನೇ ಇಲ್ಲ, ಇಪ್ಪತ್ಮೂರು ವರ್ಷ ಹುಡುಗಿ. ಆಮೇಲೆ ಇನ್ನೊಂದು ಆದಾಯವನ್ನ ಕೇಳ್ತಾರೆ. ಈಗ ಅರೆಸ್ಟ್ ಮಾಡಿದ ಮೇಲೆ ನಿಮ್ಮ ಆದಾಯ ಏನು ಅಂತ. ನನ್ನ ಆದಾಯ ರೀಲ್ಸ್. ರೀಲ್ಸ್ ಏನು ತೆಗೆದು ನೋಡಿದ್ರೆ ರೀಲ್ಸ್ ಎಲ್ಲದು ನಿಮಗೂ ಚೆನ್ನಾಗಿ ಗೊತ್ತಿದೆ. ಸೋನು ಶ್ರೀನಿವಾಸ್ ಗೌಡನ ಬ್ಯೂಟಿ ಇರ್ಬೋದು ಅಥವಾ ವಗೈರೆ ವಗೈರೆ ಅದರಿಂದ ಓಡ್ತಾ ಇರುವಂಥ ರೀಲ್ಸ್. ಸೊ ಪೊಲೀಸ್ನವ್ರು ಏನ್ ಪರಿಗಣನೆ ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ತಾನು ರೀಲ್ಸ್ ಮಾಡಿ ಆದಾಯವನ್ನ ಗಳಿಸ್ತಾ ಇದ್ದಾಳೆ, ಅದು ಎಷ್ಟು ದಿನ ಇರುತ್ತೆ? ಆ ಹುಡುಗಿಯ ಅಂದ ಚಂದ ಇರುವವರೆಗೂ ಇರುತ್ತೆ. ಅದಾದ್ಮೇಲೆ ಗತಿ ಏನು? ಈಗ ಈ ಮಗುವನ್ನ ದತ್ತು ತಗೊಂಡು ಮುಂದೆ ಹೆಂಗ್ ಸಾಕ್ತೀಯ ನೀನು? ನಿನಗೆ ಈ ಸ್ಟೆಬಿಲಿಟಿ ಈಗ ಬರ್ತಾ ಇರುವಂತ ಸೋಷಿಯಲ್ ಮೀಡಿಯಾ ಆದಾಯ ಒಂದ್ ಐದು ವರ್ಷ ಬರುತ್ತಾ, ಹತ್ತು ವರ್ಷ ಬರುತ್ತಾ, ಆಮೇಲೆ ಏನ್ ಮಾಡ್ತೀಯಾ, ಆ ಮಗುನ ಹೆಂಗ್ ಸಾಕ್ತೀಯಾ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ. ಮೊಟ್ಟ ಮೊದಲನೇದಾಗಿ ಇದು ಎಲ್ಲಿಂದ ಆರಂಭ ಆಯಿತು ಅಂದ್ರೆ, ಗೀತಾ ಅನ್ನುವಂತ ಒಬ್ಬ ಮಕ್ಕಳ ರಕ್ಷಣಾ ಇಲಾಖೆ ಇದೆಯಲ್ಲ, ಮಕ್ಕಳ ಕಲ್ಯಾಣ ಇಲಾಖೆ, ಅಲ್ಲಿಯ ಒಬ್ಬ ಅಧಿಕಾರಿ ಇವರ ವಿಡಿಯೋವನ್ನು ನೋಡ್ತಾರೆ. ನೋಡಿದಾಗ ಅವ್ರಿಗೆ ಅನ್ಸುತ್ತೆ, ಹೌದಾ ಇವಳು ದತ್ತು ತಗೊಂಡ್ಲಾ, ಸಾಧ್ಯ ಇಲ್ವಲ್ಲ ಹಿಂಗ್ ತಗೊಳಕ್ಕೆ ಅಂತ. ಅವರು ಅಲ್ಲಿನ ಅಧಿಕಾರಿಗಳ ಗಮನಕ್ಕೆ ತರ್ತಾರೆ. ಅಧಿಕಾರಿಗಳು ಚೆಕ್ ಮಾಡ್ತಾರೆ, ಕಾನೂನು ಪ್ರಕಾರ ದತ್ತು ತಗೊಂಡಿದ್ದೀನಿ ಅಂತ ವಿಡಿಯೋದಲ್ಲಿ ಹೇಳಿದಾಳೆ, ಎಲ್ಲಿ ಹೇಳಿದಾಳೆ, ಎಲ್ಲಿ ದತ್ತು ತಗೊಂಡಿದ್ದಾಳೆ ಅಂತ ನೋಡಿದ್ರೆ ಅಪ್ಲೈಯೇ ಆಗಿಲ್ಲ. ಆ ದತ್ತು ತಗೊಳ್ಳಿಕ್ಕೊಂದು ಮೊಟ್ಟ ಮೊದಲನೇದಾಗಿ ಅರ್ಜಿ ಸಲ್ಲಿಸ್ಬೇಕಲ್ಲ ಸರ್ಕಾರಕ್ಕೆ, ಆ ಅರ್ಜಿಯೇ ಬಂದಿಲ್ಲ ಅಲ್ಲಿ.
ಹಾಗಾದ್ರೆ ದತ್ತು ಹೆಂಗ್ ತಗೊಂಡ್ಲು ಅಂತ ಚೆಕ್ ಮಾಡಿ ನೋಡಿದ್ರೆ, ಯಾರೋ ಒಬ್ಬ ಬಡ ತಂದೆ ತಾಯಿಗಳ ಹತ್ರ ಹೋಗಿ ನಿಮ್ಗೆ ನಾಲ್ಕು ಮಕ್ಳಿದ್ದಾರೆ, ನಾನು ಅದರಲ್ಲಿ ಒಂದನ್ನು ಸಾಕ್ತೀನಿ, ಅದ್ರ ಎಜುಕೇಶನ್ ಫೀಸ್ ಎಲ್ಲ ನಾನು ನೋಡ್ಕೊಳ್ತೀನಿ, ಖರ್ಚು ನಾನು ನೋಡ್ಕೊಳ್ತೀನಿ ಅಂತ ಆಸೆ ತೋರಿಸಿ ಕರ್ಕೊಂಡ್ ಬಂದಿರೋದು. ಇದು ಕಾನೂನು ಪ್ರಕಾರ ಆಗತ್ತಾ? ಖಂಡಿತ ಇಲ್ಲ. ಇದು ಏನಾಗತ್ತೆ, ಇದು ಮಕ್ಕಳ ರಕ್ಷಣಾ ಕಾಯ್ದೆಯ ಪ್ರಕಾರ ಮಕ್ಕಳ ಮಾರಾಟ ಆಗತ್ತೆ. ಹೆತ್ತ ತಂದೆ ತಾಯಿಗೆ ಆಮಿಷವನ್ನು ತೋರಿಸಿ ಅಥವಾ ಹೆತ್ತ ತಂದೆ ತಾಯಿಗೆ ಏನೋ ಒಂದು ದುಡ್ಡು ಕೊಟ್ಟು ಮತ್ತೊಂದು ಮಗದೊಂದು ವಸ್ತುಗಳನ್ನು ಕೊಟ್ಟು ಅಥವಾ ಮಗುವನ್ನು ನಾವು ನೋಡ್ಕೊಳ್ತೀವಿ ಅಂತ ಆಮಿಷವನ್ನು ತೋರಿಸಿ ಆ ಮಗುವನ್ನ ಏನಾದರೂ ಎತ್ಕೊಂಡು ಬಂದ್ರೆ ಅದು ಮಕ್ಕಳ ಮಾರಾಟ ಆಗತ್ತೆ. ಈಗ Sonu Srinivas Gowda ಮೇಲೆ ಬಂದಿರುವಂತ ಕೇಸ್ ಇದು, ಆರೋಪ ಇದು. ಅವರು ಮಕ್ಕಳ ಮಾರಾಟವನ್ನ ಮಾಡಿದ್ದಾರೆ ಅಂದ್ರೆ ದುಡ್ಡು ದುಡ್ಡು ಕೊಟ್ಟು ಅಥವಾ ಇನ್ನೊಂದನ್ನು ಕೊಟ್ಟು ಮಗುವನ್ನ ಕೊಂಡ್ಕೊಂಡು ಬಂದಿದ್ದಾರೆ ಅನ್ನುವಂಥ ಆರೋಪ. ಈಗ ಅವರು ಮಗುವನ್ನ ತಗೊಂಡು ಬಂದ್ರು, ಅದು ಕಾನೂನು ಬಾಹಿರ. ಯಾಕಂದ್ರೆ ಅವ್ರಿಗೆ ಅಷ್ಟು ವಯಸ್ಸಾಗಿಲ್ಲ, ಅವ್ರ ಇನ್ಕಮ್ ಚೆಕ್ ಆಗಬೇಕು ಗೌರ್ಮೆಂಟ್ ಕಡೆಯಿಂದ, ಅದೆಲ್ಲ ಪ್ರೊಸೀಜರ್ ಇದೆ. ಈಗ ನೀನು ನಾನು ದತ್ತು ತಗೊಳ್ತೀನಿ ಅಂತ ಒಂದು ಅರ್ಜಿ ಸಲ್ಲಿಸಿದ್ರೆ ಅಲ್ಲಿ ಎರಡು ಇದೆ, ಒಂದು ರಾಜ್ಯ ಮಕ್ಕಳ ದತ್ತು ಇದಿದೆ, ಮತ್ತೆ ಕೇಂದ್ರದ್ದಿದೆ. ಸೊ ಎರಡೂ ಇದರಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಿ ಅವರು ನಮ್ಮ ಆದಾಯವನ್ನು ಚೆಕ್ ಮಾಡ್ತಾರೆ, ಪೊಲೀಸ್ ವೆರಿಫಿಕೇಶನ್ ಮಾಡ್ತಾರೆ. ನಾನು ಹೆಂಗಿದ್ದೀನಿ, ನನ್ನ ಬ್ಯಾಕ್ಗ್ರೌಂಡ್ ಏನು, ನನ್ನ ಆದಾಯ ಏನು, ಮತ್ತೆ ನನ್ನ ಮಗುವನ್ನು ನೋಡ್ಕೊಳ್ಳುವಷ್ಟು ಜವಾಬ್ದಾರಿಯುತವಾಗಿದ್ದೀನ ಅಂತ. ಇದೆಲ್ಲದನ್ನು ಚೆಕ್ ಮಾಡಿದ್ರೆ ಸೋನು ಶ್ರೀನಿವಾಸ್ ಗೌಡಂಗೆ ಯಾವುದೂ ಇಲ್ಲ, ಯಾವುದನ್ನೂ ಕಾನೂನು ಪ್ರಕಾರ ಆ ಹುಡುಗಿ ಎಲಿಜಿಬಲ್ ಇಲ್ಲ. ಹೀಗಿರುವಾಗ ತಂದೆ ತಾಯಿಗೆ ಹೋಗಿ ಏನೋ ಒಂದು ಕೊಟ್ಬಿಟ್ಟು ಆ ಮಗುವನ್ನ ಎತ್ಕೊಂಡ್ ಬಂದಿದ್ದಾರೆ. ಮತ್ತೆ ಇಲ್ಲಿ ಮಾಡಿರುವಂಥ ಮೇಜರ್ ತಪ್ಪು ಇನ್ನೊಂದೇನು ಅಂತ ಅಂದ್ರೆ ವಿಡಿಯೋಸ್ ಮಾಡೋದು. ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸು ಮತ್ತೆ ಯೂಟ್ಯೂಬ್ಗೆ ಹಾಕೋದಕ್ಕೋಸ್ಕರ ಈ Sonu Srinivas Gowda ಆ ಮಗುವನ್ನ ಬಳಸ್ಕೊಂಡಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ನಾವು ನಮ್ಮ ಮಿರರ್ ಕನ್ನಡದಲ್ಲಿ ಒಂದು ವಿಡಿಯೋ ಹಾಕಿದ್ದೀವಿ. ಕಾರ್ಮಿಕ ಇಲಾಖೆಯವರು ಈಗ ಸ್ಟ್ರಿಕ್ಟ್ ಆಗಿ ಒಂದು ರೂಲ್ ಅನ್ನು ಮಾಡಿದ್ದಾರೆ. ಮೊದಲೇ ಇದ್ದಂತ ಬಾಲಕಾರ್ಮಿಕ ನಿಷೇಧ ಪದ್ಧತಿ ಏನಿತ್ತು ನಮ್ಮಲ್ಲಿ, ಈ ಕಾನೂನನ್ನ ಈಗ ಸ್ಟ್ರಿಕ್ಟ್ ಆಗಿ ಅಳವಡಿಸಿ ಎಲ್ರಿಗೂ ಕೂಡ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ದಟ್ ಯಾರೂ ಕೂಡ ಅಂದ್ರೆ ಯಾವುದೇ ಚಾನೆಲ್ಗಳಲ್ಲೂ ಕೂಡ ಮಕ್ಕಳನ್ನ ಶೂಟಿಂಗಿಗೆ ಬಳಸ್ಕೊಳ್ಬೇಡಿ. ಬಳಸ್ಕೊಂಡ್ರೆ ಅದಕ್ಕೊಂದು ರೀತಿ ನೀತಿ ಇದೆ, ಕಾನೂನಿಂದ ಒಂದು ಪರ್ಮಿಷನ್ ತಗೋಬೇಕು, ಡಿ ಸಿ ಆಫೀಸ್ನ ಒಂದು ಪರ್ಮಿಷನ್ ತಗೋಬೇಕು. ಆ ಪರ್ಮಿಷನ್ ಜೊತೆಗೆ ಅವರು ಮಕ್ಕಳನ್ನ ಇಷ್ಟವರ್ ಮಾತ್ರ ಶೂಟಿಂಗಿಗೆ ಯೂಸ್ ಮಾಡಬೇಕು. ಆಮೇಲೆ ಅದರಿಂದ ಅವರು ಎಕನಾಮಿಕಲಿ ಅಂದ್ರೆ ಹಣದ ಆದಾಯಕ್ಕೋಸ್ಕರವಾಗಿ ಮಕ್ಕಳನ್ನ ಬಳಸ್ಕೊಳ್ಳಬಾರದು ಅಂತ. ಆದ್ರೆ ಈ ಹುಡುಗಿ ಮಾಡಿರೋದೇನು, ಸೋಷಿಯಲ್ ಮೀಡಿಯಾದಲ್ಲಿ ಇವಳನ್ನ ನಾನು ದತ್ತು ತಗೊಂಡಿದ್ದೀನಿ ಅಂತ ತೋರಿಸಿದ್ದಾರೆ. ಮತ್ತೆ ಇವಳ ಕೈಯಲ್ಲೂ ಅಂದ್ರೆ ಆ ಮಗುವಿನ ಕೈಯಲ್ಲೂ ಕೂಡ ಹೇಳ್ಸಿದ್ದಾರೆ, ಹೇಳು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳು ಅಂತ ಹೇಳ್ಸಿದ್ದಾರೆ. ಮಗುನು ಕೂಡ ಅದನ್ನು ಹೇಳಿದೆ. ಅಂದ್ರೆ ಮಗುವನ್ನ ಅವರ ಸ್ವಂತ ಲಾಭಕ್ಕೆ, ಆದಾಯಕ್ಕೋಸ್ಕರವಾಗಿ ಅವರು ಬಳಸ್ಕೊಂಡಿದ್ದಾರೆ. ಹೀಗಾಗಿ Sonu Srinivas Gowda ಅವರ ಮೇಲೆ ಈಗ ಪ್ರಕರಣ ದಾಖಲಾಗಿದೆ. ಜೊತೆಗೆ ಅದು ಅವ್ರು ಮಾಡಿರುವಂಥದ್ದು ತಪ್ಪೆ. ಮಗುವನ್ನ ದತ್ತು ತಗೊಂಡ್ರೆ ಯಾರಾದರೂ ಒಬ್ರು ಆ ಮಗುವಿನ ಐಡೆಂಟಿಟಿಯನ್ನ ನಾವು ಡಿಸ್ಕ್ಲೋಸ್ ಮಾಡುವಂತಿಲ್ಲ, ಅಂದ್ರೆ ಈ ರೀತಿ ವಿಡಿಯೋಗಳಲ್ಲಿ ಫೋಟೋಸಲ್ಲಿ ತೋರಿಸ್ಕೊಳ್ಳುವಂತಿಲ್ಲ ಇದನ್ನ ನಾನು ದತ್ತು ತಗೊಂಡಿದ್ದೀನಿ ಅಂತ. ಯಾಕಂದ್ರೆ ಮಗು ಮುಂದೆ ದೊಡ್ಡದಾದ್ರೆ ಅದರ ಒಂದು ಆತ್ಮಾಭಿಮಾನ ಇರುತ್ತೆ ಮಗುವಿಗೆ, ಆ ಮಗುವಿಗೆ ಒಂದು ಮುಜುಗರ ಆಗತ್ತೆ. ಯಾರೋ ಒಬ್ರು ವಿಡಿಯೋದಲ್ಲಿ ಇದನ್ನ ನಾನು ದತ್ತು ತಗೊಂಡಿದ್ದೀನಿ ಅಂತ ತೋರ್ಸೋದಾದ್ರೆ ಯಾವ ಚಂದಕ್ಕೆ ಯಾವ ಖುಷಿಗೆ ಅದನ್ನ ದತ್ತು ತಗೋಬೇಕು ಅನ್ನುವಂಥದ್ದು ಅದು ನಮ್ಮ ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಕನ್ಸರ್ನ್. ಮಕ್ಕಳ ಮಕ್ಕಳಿಗೆ ತನ್ನದೇ ಆದ ಹಕ್ಕಿದೆ, ಆ ಹಕ್ಕಿನ ಉಲ್ಲಂಘನೆ ಮಾಡಬಾರ್ದು. ಆದ್ರೆ ಯಾವ ಹಕ್ಕನ್ನು ಯಾವ ಕಾನೂನನ್ನು Sonu Srinivas Gowda ಪಾಲಿಸಿಲ್ಲ.
ಹೀಗಾಗಿ ಅವ್ರ ಮೇಲೆ ಈಗ ಪ್ರಕರಣ ದಾಖಲಾಗಿದೆ. ಒಂದು ಮೊಟ್ಟ ಮೊದಲನೇ ಆರೋಪ, ಅವರು ಕಾನೂನು ಪ್ರಕಾರ ದತ್ತು ತಗೊಂಡಿಲ್ಲ. ಹಾಗಾದ್ರೆ ಏನಾಗುತ್ತೆ, ಅದು ಮಕ್ಕಳ ಮಾರಾಟ ಆಗುತ್ತೆ, ಅಂದ್ರೆ ಕೊಂಡ್ಕೊಂಡು ಬಂದಂತೆ ಆಗುತ್ತೆ. ಅದು ಮೊದಲನೇದು. ಎರಡನೇದು, ಮಗುವನ್ನ ವಿಡಿಯೋದಲ್ಲಿ ತೋರಿಸಿರೋದು, ಅದು ಕಾರ್ಮಿಕ ಬಾಲಕಾರ್ಮಿಕ ಪದ್ಧತಿಯ ವಿರುದ್ಧವಾದಂಥದ್ದು. ಮತ್ತೆ ಮೂರನೇದು, ಇವರಿಗೆ ಯಾವುದೇ ಎಲಿಜಿಬಿಲಿಟಿ ಇಲ್ಲ, ಹಾಗೂ ಮಗುವನ್ನ ತಗೊಂಡು ಬಂದಿದ್ದಾರೆ. ಹೀಗಾಗಿ ಅವರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಮುಂದೆ ಏನಾಗುತ್ತೆ ಅಂದ್ರೆ ಇದು ವಿಚಾರಣೆ ನಡೆಯುತ್ತೆ, ಗೊತ್ತಿಲ್ಲ. ಆ ಮಗುವನ್ನ ತಂದೆ ತಾಯಿಗೆ ವಾಪಸ್ ಕೊಡುವಂತ ಪ್ರಯತ್ನಗಳು ನಡೆಯುತ್ತೆ. ಆದ್ರೆ ತಂದೆ ತಾಯಿ ಏನಾದ್ರೂ ನಮಗದನ್ನು ಸಾಕುವ ಅಥವಾ ಅದನ್ನು ನೋಡಿಕೊಳ್ಳುವ ಅಷ್ಟೊಂದು ಕೆಪಾಸಿಟಿ ನಮ್ಗೆ ಇಲ್ಲ, ಎಕನಾಮಿಕಲಿ ನಮ್ಗೆ ಅಷ್ಟಿಲ್ಲ ಅನ್ನೋದಾದ್ರೆ ಮಕ್ಕಳ ರಕ್ಷಣಾ ಇಲಾಖೆ ಏನಿದೆ, ಈ ಮಕ್ಕಳ ಕಲ್ಯಾಣ ಇಲಾಖೆಯೇ ಆ ಮಗುವನ್ನ ನೋಡ್ಕೊಳ್ಳುತ್ತೆ. ಅವ್ರು ಹೇಳ್ತಾರೆ, ಮಕ್ಕಳ ಕಲ್ಯಾಣ ಇಲಾಖೆಯವರು ನೇರವಾಗಿ ಹೇಳ್ತಾರೆ ದಟ್ ಯಾರಿಗಾದ್ರೂ ತಮ್ಮ ಮಗುವನ್ನ ನೋಡ್ಕೊಳಕ್ ಆಗಲ್ಲ ಅಂದ್ರೆ ನೀವು ನಮಗೆ ಇಲಾಖೆಗೆ ಮಗುವನ್ನ ಒಪ್ಪಿಸಿ ನಾವು ನೋಡ್ಕೊಳ್ತೀವಿ. ನೀವು ಯಾರಿಗೋ ಮಾರಾಟ ಮಾಡೋದು ಅಥವಾ ಇನ್ಯಾರಿಗೋ ದುಡ್ಡು ಕೊಟ್ರು ಅಂತ ಕಳಿಸ್ಬಿಡೋದು, ಇನ್ಯಾರು ನೋಡ್ಕೊಳ್ತೀವಿ ಅಂದ ತಕ್ಷಣ ಕಳಿಸೋದಕ್ಕಾಗಲ್ಲ. ಒಂದು ವೇಳೆ ದತ್ತು ತಗೊಳ್ಳೋದಾದ್ರೂ ಕೂಡ ಈ ರೀತಿಯ ಪ್ರೊಸೀಜರ್ ಇದೆ, ಕಾನೂನು ಪ್ರಕಾರ ಅಪ್ಲೈ ಮಾಡಿ ದತ್ತು ತಗೋಬೇಕು ಅನ್ನೋದು. ಸೊ ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇಪ್ಪತ್ಮೂರು ವರ್ಷ ಅಂದ್ರೆ ಅದೇ ಹೇಳೋದು, ಮೀಸೆ ಚಿಗುರೋಕ್ಕಿಂತ ಮುಂಚೆ ಯಾರಿಗಾದ್ರೂ ಗೌಡಿಕೆ ಕೊಟ್ರೆ ಅವ್ರು ಒಡಗದ್ದೆ ಕುಯ್ಸಿದ್ರು ಅಂತ ಹೇಳ್ತಾರೆ. ಅಂದ್ರೆ ಏನ್ ಈ ಮಾತಿನ ಅರ್ಥ ಅಂದ್ರೆ, ತಮ್ ತನಗೊಂದು ವಯಸ್ಸು ಅಥವಾ ಒಂದು ಅನುಭವ ಆಗೋದಕ್ಕಿಂತ ಮುಂಚೆನೆ ನಾನು ಏನೋ ಮಾಡ್ತೀನಿ ಅಂತ ಹೋಗ್ಬಿಟ್ರೆ ಅವ್ರು ಮಾಡಬಾರ್ದನ್ನ ಮಾಡ್ತಾರೆ, ಅವರಿಗೆ ಸರಿಯಾದ ಅನುಭವ ಇರೋದಿಲ್ಲ, ಸರಿಯಾದ ಮಾರ್ಗದರ್ಶನ ಇರೋದಿಲ್ಲ ಅಂತ. ಹೀಗೆ ಮಾಡ್ಕೊಳ್ಳುವ ಈ ತಪ್ಪುಗಳೇನಿದೆ, ಆ ತಪ್ಪುಗಳು ಪರಿಣಾಮ ಏನಾಗುತ್ತೆ ಅನ್ನೋದನ್ನ ಈಗ ನಾವೆಲ್ಲ ನೋಡ್ತಾ ಇದ್ದೇವೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಮುಂದೆ ಏನಾಗಬಹುದು ಅಥವಾ ಏನಾದ್ರೆ ಒಳ್ಳೇದು ಅನ್ನೋದು ನಿಮ್ಮ ಅಭಿಪ್ರಾಯ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.